ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ದಿನದಿಂದ ದಿನಕ್ಕೆ ರೋಚಕ ತಿರುವು ಪಡಿತಿರೋ ಹೀರಾ ಶುಗರ್ ಚಂಡು ಈಗ ಬಾಲಚಂದ್ರ ಜಾರಕಿಹೊಳಿ ಅಂಗಳಕ್ಕೆ. ಇನ್ನು ಕಬ್ಬು ನುಡಿಸುವ ಹಂಗಾಮು ಪ್ರಾರಂಭನೇ ಆಗಿಲ್ಲ, ಮತ್ತೆ ಸದ್ದು ಮಾಡ್ತಿರೋ ರಾಜಕೀಯ ಚದುರಂಗದ ಬೆಳವಣಿಗೆ. ಜೊಲ್ಲೆ ತಂತ್ರಕ್ಕೆ ಪ್ರತಿತಂತ್ರ ಹೆಣೆದರ ಎಲ್ಲ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ. ಹುಕ್ಕೇರಿ ಮತಕ್ಷೇತ್ರದ ದಿನದಿಂದ ದಿನಕ್ಕೆ ರೋಚಕ ತಿರುವು ಪಡಿತಿರೋ ರಾಜಕೀಯ. ಹೀರಾ ಶುಗರ್ ಕಾರ್ಖಾನೆ ಚೆಂಡು ಈಗ ಬಾಲಚಂದ್ರ ಜಾರಕಿಹೊಳಿ ಅಂಗಳದಲ್ಲಿ. ಅಣ್ಣಾ ಸಾಹೇಬ್ ಜೊಲ್ಲೆ ತಂತ್ರಕ್ಕೆ ತಿರುಗಿ ಬಿದ್ರ ನಿರ್ದೇಶಕರು. ಜಾರಕಿಹೊಳಿ ಕೋರೆ ಸಭೆ ನಂತರ ಜೊಲ್ಲೆಗೆ ಟಾಟಾ ಬಾಯ್ ಬಾಯ್ ಹೇಳ್ತಾರ ಎಲ್ಲ ನಿರ್ದೇಶಕರು. ಜೊಲ್ಲೆಯವರ ತಂತ್ರಗಾರಿಕೆ ಕೈ ಕೊಟ್ಟಿದೆ ಅನ್ನೋ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಹಿಂದೊಮ್ಮೆ ರಾಜ್ಯ ರಾಜಕಾರಣದಲ್ಲಿ ಜನತಾ ಪರಿವಾರದ ಶಕ್ತಿ ಕೇಂದ್ರವಾಗಿದ್ದ ಸಂಕೇಶ್ವರ ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಈಗ ರಾಜಕೀಯದೇ ಸದ್ದು. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಚೆಂಡು ಈಗ ಬಾಲಚಂದ್ರ ಜಾರಕಿಹೊಳಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ತಂತ್ರಗಾರಿಕೆ ಕೈ ಕೊಟ್ಟಿದೆ ಅನ್ನೋ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಐದ್ನೂರು ಕೋಟಿಗಿಂತಲೂ ಹೆಚ್ಚು ನಷ್ಟದಲ್ಲಿರೋ ಈ ಹೀರಾ ಶುಗರ್ ಕಾರ್ಖಾನೆ. ದಿವಂಗತ ಅಪ್ಪನಗೌಡ ಪಾಟೀಲರ ಪುಣ್ಯ ಆತ್ಮ ನಮ್ ಜೊತೆ ಇದೆ ಅಂತಾರೆ ಎಲ್ಲ ನಿರ್ದೇಶಕರು. ಪ್ರಭಾಕರ್ ಕೋರೆ ಕಾರ್ಖಾನೆ ಕೈ ಹಿಡಿತಾರ? ರಾಜ್ಯ ರಾಜಕಾರಣದ ಶಕ್ತಿ ಕೇಂದ್ರ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅದರದೇ ಸದ್ದು. ಜೊಲ್ಲೆ ಸೈಡ್ ಲೈನ್ ಆಗ್ತಾರ, ಮತ್ತೊಬ್ರು ಎಕ್ಸ್ ಪರ್ಸನ್ ಎಂಟ್ರಿ ಆಗ್ತಾರ ಅನ್ನೋದೇ ಕುತೂಹಲ.
ಸಾಲ ಭಾಳ ಅಲ್ಲ, ಎಲ್ಲರದ್ದು ಸಾಲ ಅಷ್ಟೇ ಇದಾವೆ ಎಲ್ಲರೂ ಸಕ್ಕರೆ ಕಾರ್ಖಾನೆಗಳು. ಖರೆ ವ್ಯವಸ್ಥಿತವಾಗಿ ನಡೆಸಲಾರ್ದ ಬಟ್ಟಿ ಅವ್ರು ಅಲ್ಲೇ ಕೊಟ್ಟಿಸ್ಬಿಡ್ತಾರೆ ಅಲ್ಲೇ, ಅಥವಾ ಡೆವಲಪ್ಮೆಂಟ್ ಏನೂ ಮಾಡಲಿಲ್ಲ. ಸಕ್ಕರೆ ಕಾರ್ಖಾನೆ ಪರಿಸರದಾಯ್ತು, ಕಾರ್ಮಿಕರದಾಯ್ತು, ರೈತರಿಗಾಯ್ತು, ಏನು ಸಿಗುತ್ತಂಥ ಸವಲತ್ತುಗಳೆಲ್ಲ ಬಂದ್ ಮಾಡಿಬಿಟ್ರು ಅವ್ರು. ಅದನ್ನು ನಾವೆಲ್ಲ ಪ್ರಾರಂಭ ಮಾಡ್ತಾ ಇದ್ದೀವಿ. ಸಾಲ ಅಂತೂ ಇನ್ನೂ ಕೂಡ ಹೆಚ್ಚಾಗೋದನ್ನ, ಯಾಕಂದ್ರೆ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಮತ್ತೆ ಸಾಲ ತಂದ ಮಾಡ್ಬೇಕು ನಾವೀಗ. ಈಗಾಗಲೇ ನೋಡ್ರಿ, ಫ್ಯಾಕ್ಟ್ರಿ ಚಾಲೂ ಮಾಡೋಕೆ ನಾವು ಮುನ್ನೂರು ಕೋಟಿ ಹತ್ತಾಗದ ಅದು ಆರುನೂರರಿಂದ ಅರ್ಧ.
ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಅಥವಾ ನಮ್ಮ ಮಾಜಿ ಎಮ್ ಎಲ್ ಎ, ಮಾಜಿ ಶಾಸ ಸಚಿವರು ಮತ್ತು ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು, ಎಲ್ಲರೂ ನಾವು ಸೇರಿ ಇದರ ಏಳಿಗೆಗೆ ಎಲ್ಲರೂ ಕೂಡಿ ನಾವು ಒಗ್ಗಟ್ಟಾಗಿ ಮಾಡಿ ಒಳ್ಳೆಯ ರೀತಿಯಿಂದ ಒಂದು ಸಹಾಯ ಸಹಕಾರವನ್ನು ನೀಡ್ತೀವಿ ಅಂತ ನಾನು ಹೇಳ ಬಯಸ್ತೇನೆ.
ಬೆಳಗಾವಿ ಜಿಲ್ಲೆಯಾದ್ಯಂತ, ಅದರಲ್ಲೂ ಹುಕ್ಕೇರಿ ಕ್ಷೇತ್ರದಲ್ಲಂತೂ ಸಾಕಷ್ಟು ಕಿಚ್ಚು ಹತ್ತಿಸಿದಂತೂ ನಿಜ. ಕತ್ತಿ ಕುಟುಂಬ ರಾಜಕೀಯ ಚಾಣಾಕ್ಷತೆ ಮೆರೆದಿದ್ದು ಈಗ ಇತಿಹಾಸ ಅಂತಾನೆ. ಕತ್ತಿ ಕುಟುಂಬದ ರಾಜಕೀಯ ಹಿಡಿತ ಈಗ ಸಹಕಾರಿ ರಂಗದಲ್ಲಿ ಕುಸಿದಿದೆಯಾ? ದಿವಂಗತ ಅಪ್ಪನಗೌಡ ಪಾಟೀಲರ ಪುಣ್ಯ ಆತ್ಮ ನಮ್ಮ ಜೊತೆ ಇದೆ ಅಂತ ಹೇಳ್ತಿರೋ ಕಾರ್ಖಾನೆ ಸದಸ್ಯರು. ಈ ಬೆಳವಣಿಗೆ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಹಿನ್ನಡೆ ಆಗುತ್ತಾ? ಹುಕ್ಕೇರಿ ಮತಕ್ಷೇತ್ರದಲ್ಲಿ ಮತ್ತೇನು ಬದಲಾವಣೆ ತರಲಿದೆ ಎನ್ನುವುದನ್ನು ಕಾಯ್ದು ನೋಡಬೇಕಿದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ತಂತ್ರಗಾರಿಕೆ ಕೈ ಕೊಟ್ಟಿದೆ ಅನ್ನೋ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. Ramgowd Patil, Prajarajya Kannada News, Sankeshwar.